ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾನು ಇವತ್ತು ಮನೆಯಲ್ಲೇ ನಾನು ಹಾಲಿನ ಕೆನೆನ ತೆಗೆದಿಟ್ಕೊಂಡು ಮನೇಲೇ ತುಪ್ಪ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ತುಂಬ ಜನ ಸ್ನೇಹಿತರು ಕೇಳ್ತಾಯಿದ್ರು, ಮನೇಲಿ ನೀನೇ ತುಪ್ಪ ಮಾಡ್ಕೋತೀಯಾ, ಏನೇನು ಮಸಾಲೆ ಹಾಕ್ತೀಯಾ, ಅದಕ್ಕೆ ಹೇಗೆ ಚೆನ್ನಾಗಿ ಬರುತ್ತೆ, ಟೇಸ್ಟು ಗಮ್ ಅಂತ ಸ್ಮೆಲ್ ಬರ್ತಾ ಇರ್ತದೆ, ಅದಕ್ಕೆ ಏನು ಹಾಕ್ತೀಯಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಒಂದು ನಾನು ಅಡುಗೆ ರೆಸಿಪಿಲಿ ಮೊದಲನೇದಾಗಿ ಇದನ್ನು ಶುರು ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಬಂತು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ. ನಾನು ಸ್ವಲ್ಪ ಒಂದು ವಾರದಿಂದ ಕೆನೆನ ಎತ್ತಿಟ್ಕೊಂಡು ಆ ಕೆನೆನ ಅದಕ್ಕೆ ಹೆಪ್ಪಾಕಿ ಮೊಸರು ಮಾಡ್ಕೊಂಡಿದ್ದೆ. ಅದನ್ನು ಇವಾಗ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಅದನ್ನು ಮಿಕ್ಸಿಲಿ ರುಬ್ಕೊಂಡು ಅದನ್ನ ಬೆಣ್ಣೆ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹೀಗೆ ಮನೇಲೇ ಬೆಣ್ಣೆನ ಮಾಡ್ಕೊಳ್ಳೋದು. ಈ ನೋಡಿ, ಈಗ ಬೆಣ್ಣೆ ಬಂದಿದೆ. ಇದನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಹಾಕೋತೀನಿ. ಪಾತ್ರೆಯಲ್ಲಿ ಹಾಕ್ಕೊಂಡು ಅದ್ರ ನೀರಿನಂಶ ಪೂರ್ತಿ ತೆಗಿಬೇಕು. ನೀರಿನಂಶ ಪೂರ್ತಿ ತೆಗೆದು ಗಟ್ಟಿ ಬೆಣ್ಣೆ ಮಾತ್ರ ಹಾಕ್ಕೊಂಡು ಇದನ್ನ ನಾವು ತುಪ್ಪ ಮಾಡೋಕೆ ಇಟ್ಕೋಬೇಕು. ಪೂರ್ತಿ ಗಟ್ಟಿಯಾಗಿರುತ್ತೆ ಬೆಣ್ಣೆ. ಈ ಮಜ್ಜಿಗೆನೂ ನಾನು ವೇಸ್ಟ್ ಮಾಡೋದಿಲ್ಲ. ಮಜ್ಜಿಗೆನೂ ನಾವು ಊಟಕ್ಕೆ ಹಾಕ್ಕೊಂಡು ಊಟ ಮಾಡ್ತೀವಿ, ಮಜ್ಜಿಗೆ ಕುಡಿತೀವಿ. ಅದಕ್ಕೆ ಮಸಾಲ ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆನೂ ಕೂಡ ಯೂಸ್ ಮಾಡ್ತೀವಿ. ಇದನ್ನು ಈಗ ಈ ಪೂರ್ತಿ ನೀರನ್ನ ತೆಗೆದು ಅದನ್ನು ಬೆಣ್ಣೆನ ನಾನು ಮೊದಲೇ ಇದು ಈ ಪಾತ್ರೆಯಲ್ಲಿ ಇರೋ ಬೆಣ್ಣೆ ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ಈ ಬೆಣ್ಣೆನೂ ಸೇರಿಸ್ಬಿಟ್ಟು ನಾನು ತುಪ್ಪ ಮಾಡೋಕ್ಕೆ ಕಾಯಿಸೋಕೆ ಇಡ್ತಾಯಿದ್ದೀನಿ. ಈ ತುಪ್ಪಕ್ಕೆ ನಾವು ಏನೆಲ್ಲ ಹಾಕ್ತೀವಿ ಅನ್ನೋದನ್ನ ನಾವು ನೋಡೋಣ. ನಾನೀಗ ನಮ್ಮಮ್ಮ ಇದನ್ನು ಹೇಳ್ಕೊಟ್ಟಿದ್ದು ನನಗೆ. ನಮ್ಮಮ್ಮ ಮಾಡಿದ ತುಪ್ಪ ಥರನೇ ನಾನು ಈಗ ಮನೇಲಿ ನಾನು ತುಪ್ಪ ಮಾಡ್ಕೋತೀನಿ. ನೋಡಿ, ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಇದು ಬಿಸಿ ಆಗ್ತಾ ಇದೆ. ಅದನ್ನು ಒಂದು ಸ್ಪೂನ್ ತಗೊಂಡು ಪೂರ್ತಿ ನಾವು ಇದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನೇನು ಹಾಕಬೇಕು ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಇನ್ನು ನೋಡಿ, ಏಲಕ್ಕಿ ಒಂದು 4-5 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಕಾಳು ಮೆಣಸು, ಬೆಳ್ಳುಳ್ಳಿ ಬಿಡಿಸ್ಕೊಂಡು ಇದಕ್ಕೆ ಒಂದು 4-5 ಎಸಳು ಬೆಳ್ಳುಳ್ಳಿ ಹಾಕೋಬೇಕು. ಫ್ಲೇವರ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಫ್ಲೇವರು ಚೆನ್ನಾಗಿರುತ್ತೆ, ಗಮ್ ಅಂತ ಸ್ಮೆಲ್ ಬರುತ್ತೆ. ಅದಕ್ಕೆ ಒಂದು 4 ಹರಳು ಉಪ್ಪು ಹಾಕೋಬೇಕು. ಮತ್ತು ಒಂದು ಚಿಟಿಗೆ ಅರಿಶಿನ ಪುಡಿ ಹಾಕಬೇಕು. ಕಲರ್ ಬರುತ್ತೆ, ಕಲರ್ ಚೆನ್ನಾಗಿರುತ್ತೆ ಅರಿಶಿನ ಪುಡಿ ಹಾಕೋದ್ರಿಂದ. ಮತ್ತು ಅರಿಶಿನ ಪುಡಿಲಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ನಮ್ದು ಏನೇ ಅದು ಬೆಣ್ಣೆಲಿ ಏನಾದರೂ ಇದ್ರೂ ಅದು ಇದಾಗುತ್ತೆ. ಮತ್ತು ಒಂದು 4 ಲವಂಗ ಹಾಕೊಳ್ಳೋಣ. ಇದನ್ನೆಲ್ಲ ಹಾಕ್ಕೊಂಡು ಈಗ ಇದು ಒಂದು ಕುಟಾಣಿಗೆ ಹಾಕ್ಕೊಂಡು ಕುಟ್ಕೋತಾ ಇದ್ದೀನಿ ಇದನ್ನು. ಇದನ್ನ ಕೊಟ್ಬಿಟ್ಟು ನಾನು ಈ ಮಸಾಲೆನ ತುಪ್ಪದೊಳಗೆ ಹಾಕ್ತೀನಿ. ಬೆಣ್ಣೆ ಕರಗಿಸೋದ್ರೊಳಗಡೆ ಚೆನ್ನಾಗಿ ಕುಟ್ಕೋಬೇಕು. ಎಲ್ಲನೂ ಲವಂಗ ಏಲಕ್ಕಿ ಎಲ್ಲ ಓಪನ್ ಆಗೋ ಥರ ಚೆನ್ನಾಗಿ ಕುಟ್ಕೊಂಡು ಈಗ ಬೆಣ್ಣೆದ್ರೊಳಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಇದ್ರದ್ದು ಫ್ಲೇವರೆಲ್ಲ ಬಿಡೋ ಥರ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದನ್ನೆಲ್ಲ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇನ್ನು ಈ ಬೆಣ್ಣೆಲಿರೋ ನೀರಿನ ಅಂಶ ಹೋಗೋ ತನಕನೂ ಚೆನ್ನಾಗಿ ಕುದಿಬೇಕು. ಅದು ಒಂದು 4 ಕಾಳು ಮೆಂತ್ಯನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೆಂತ್ಯನ ಹುರಿದ್ಬಿಟ್ಟು ಬೇಕಾದರೆ ಪುಡಿ ಮಾಡಿ ಹಾಕೋಬೋದು, ಇಲ್ಲಾಂದ್ರೆ ಹಾಗೂ ಹಾಕೋಬೋದು. ಇದು ಕುದಿಯುವಾಗ ಆ ಮೆಂತ್ಯದ ಫ್ಲೇವರು ಬಿಟ್ಟು ಚೂರು ಕಹಿ ಅಂಶ ಒಂಚೂರು ಸೇರ್ಕೊಳ್ಳೋದ್ರಿಂದ ತುಪ್ಪದಲ್ಲಿ ಅದ್ರ ಫ್ಲೇವರು ಗಮ್ಮತ್ತ ಸ್ಮೆಲ್ ಬರುತ್ತೆ. ಹಾಗಾಗಿ ಒಂದು 4 ಕಾಳು ಮೆಂತ್ಯನೂ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇದು ಚೆನ್ನಾಗಿ ನೀರೆಲ್ಲ ಕರಗಿ ಅದು ಕಂದು ಬಣ್ಣ ಬರೋ ತನಕ, ಒಂದು ಸ್ವಲ್ಪ ಕೆಂಪು ಬಣ್ಣ ಥರ ಬರೋ ತನಕನೂ ಕುದಿಸ್ಬೇಕು. ಕುದೀತಾ ಇದೆ ನೋಡಿ. ಬೆಣ್ಣೆಲಿರೋ ನೀರಿನ ಅಂಶ ಎಲ್ಲ ಕರಗಿ ಬೆಣ್ಣೆ ಆ ವೇಸ್ಟ್ ಇರುತ್ತಲ್ಲ ಅದರಲ್ಲಿ ನೀರಿನ ಅಂಶ ಅದೆಲ್ಲ ಉಂಡೆ ಥರ ಆಗೋಕ್ಕೆ ಶುರುವಾಗುತ್ತೆ. ಆವಾಗ ಇದು ತುಪ್ಪ ಒಂಥರ ತಿಳಿ ಬಣ್ಣ ಥರ ನೀರಿನ ಥರ ಬರೋಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ. ಅದು ತೆಗೆದು ನೋಡಿದಾಗ ಒಂಥರ ಗಟ್ಟಿ ಇರೋ ಬೆಣ್ಣೆ ಎಲ್ಲ ನೀರು ಥರ ಆಗ್ತಾ ಇರುತ್ತೆ. ಇದು ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ತಳದಲ್ಲಿ ಸೀದ್ಬಿಟ್ಟು ಅದು ತಳ ಹಿಡಿದು ಬಿಡುತ್ತೆ. ಬೆಣ್ಣೆಲಿರೋ ಮಡ್ಡಿ ಅಂಶ ಬರುತ್ತಲ್ಲ, ಅದು ತಳದಲ್ಲಿ ಸೀದ್ಬಿಟ್ಟು ತಳ ಹಿಡಿಯುತ್ತದೆ. ಅದಕ್ಕೆ ತಿರುಗಿಸ್ತಾನೆ ಇರಬೇಕು. ನೀವು ನೋಡ್ತಾ ಇರ್ಬೋದು, ಎಲ್ಲ ಇವಾಗ ಉಂಡೆ ಉಂಡೆ ಥರ ಬಂದು ಒಂಥರ ನೊರೆ ಬರೋ ಥರ ಶುರುವಾಗ್ತಾ ಇದೆ. ಈಗ ಈ ಥರ ಬಂದರೆ ಇನ್ನೇನು ತುಪ್ಪ ರೆಡಿ ಆಯಿತು ಅಂತ ಅರ್ಥ.
ಯಾವಾಗ ನೊರೆ ನೊರೆ ಬರುತ್ತೆ, ಇದೆಲ್ಲ ಮೇಲೆ ತೇಲಕ್ಕೆ ಶುರುವಾಗುತ್ತಲ್ಲ, ಆವಾಗ ನೀವು ಪಾತ್ರೆನೂ ಸೈಡ್ ನೋಡ್ತಾ ಇರ್ಬೋದೇನೋ ಕೆಂಪಗಾಗ್ತಾ ಇದೆ. ಹಿಂಗೆ ಕೆಂಪಗಾದ್ರೆ ತುಪ್ಪ ಬಂದಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಿಂಗೆ ಬಿಸಿ ಮಾಡ್ತಾ ಇದ್ದಾಗಲೇ ನಮ್ಗೆ ತುಪ್ಪ ಬಂದಿದೆ ಅಂತ ಗೊತ್ತಾಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ತುಪ್ಪ ರೆಡಿಯಾಗಿದೆ. ಇದನ್ನು ನೋಡಿಬಿಟ್ಟು ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ನೊರೆ ಬರ್ತಾ ಇದೆಯಲ್ಲ, ಕಾಣಿಸ್ತಾ ಇದೆ ಅಲ್ವಾ? ನೊರೆ ಬಂದಿದ್ದರೆ ಈ ತುಪ್ಪ ರೆಡಿ ಆಯಿತು ಅಂತ ಅರ್ಥ. ಸ್ಟವ್ ಆಫ್ ಮಾಡ್ಕೊಳ್ಳೋಣ ಇವಾಗ. ಈಗ ತುಪ್ಪ ಆರಲಿ ಪಾತ್ರೆಯಲ್ಲೇ ಸ್ವಲ್ಪ, ಯಾಕಂದರೆ ಇವು ಬಿಸಿ ಇದ್ದಾಗ ಯಾವುದೇ ಬಾಟ್ಲಿಗೆ ಬಿಡೋಕ್ಕೆ ಹೋಗಬೇಡಿ. ನಾನು ಆರದ್ಮೇಲೆ ಬಾಟ್ಲಿಗೆ ಬಿಟ್ಟಿದ್ದೀನಿ ನೋಡಿ. ಇದು ಇಷ್ಟು ಬಂದಿದೆ, ಅಷ್ಟು ಬೆಣ್ಣೆಗೆ ಇಷ್ಟು ತುಪ್ಪ ಬಂದಿದೆ ನೋಡಿ. ಇದು ಗಸಿ, ಉಳಿದಿರೋ ಗಸಿ, ಇದನ್ನು ವೇಸ್ಟ್ ಮಾಡೋದೇನು ಬೇಡ, ಅನ್ನಕ್ಕೆ ಹಾಕೊಂಡು ತಿನ್ಬೋದು. ನೀವು ಯಾವ ರೀತಿ ತುಪ್ಪ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನೀವು ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.